ಇವ್ರಿಗೆ ಇನ್ನೇನು ಬೇಕು ಹೇಳ್ರಿ? ಎಷ್ಟು ಜನರ ಜೀವನ ಬೇಕು? ಇಲ್ಲಿ ನಿಂತಿರೋರೆಲ್ಲ ರೆಡಿ ಇದ್ದಾರೆ, ಅವ್ರವ್ರ ಜೀವನ ಕೊಡಕ್ ರೆಡಿ ಇದ್ದಾರೆ. ಅವ್ರು ಸರ್ ನಿನ್ನೆ ಪೆಟ್ರೋಲ್ ಹಾಕೊಳಕ್ ಹೋಗಿದ್ರು, ನಾನ್ ಚಾಕು ಹಿಡ್ಕೊಂಡಿದ್ದೆ. ಯಾಕೆ ಹಿಡ್ಕೊಂಡಿದ್ದೆ? ನಾನ್ ಮಾಡ್ಬೇಕು, ಹೋಗ್ಬೇಕು ಅಂತ. ನಾವು ಉಪಾಧ್ಯಾಯ ನಮ್ಮ ಮೇಡಮ್ ಅವರೆಲ್ಲ ತಡೆದು ನಿಂತ್ರು, ಬೇಡ ಬೇಡ, ಒಂದ್ ಜೀವ ಹೋದ್ರೆ ಬರಲ್ಲ ಅಂತೇಳಿ. ಹೌದು, ನನ್ ಮಕ್ಕಳು ಮರ್ತು, ನನ್ ಮನೆ ಮರ್ತು, ನಾನು ಅವತ್ತು ನಿನ್ನ ಆ ಪರಿಸ್ಥಿತಿಗೆ ನಾನು ರೆಡಿ ಆಗಿದ್ದೇನೆಂದ್ರೆ ಅಂತ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಎಲ್ಲರ ಮನೆಯಲ್ಲೂ ಇದೆ, ಎಲ್ಲರ ಮನೆಯಲ್ಲೂ ಇದೆ. ಆದ್ರೆ ಯಾರು ಕೂಡ ನಿಮಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲಿದೆ ಈ ಸರ್ಕಾರ? ಎಲ್ಲಿದೆ ಮೇಡಮ್? ಬಾಕಿನ ಕರ್ಸ್ರಿ ಅವ್ರನ್ನ. ಆಕೆ ಹೇಳಿ, ನಾವು ನಮ್ಮ ಪರಿಸ್ಥಿತಿ ಹೆಂಗಿದೆ, ಹೆಣ್ಮಕ್ಳ ಪರಿಸ್ಥಿತಿ ಎಷ್ಟಿದೆ, ಗಂಡ್ಮಕ್ಳಷ್ಟೇ ಮನೆ ಜವಾಬ್ದಾರಿ ಹೊತ್ಕೊಂಡಿದಾರ, ನಾವ್ ಯಾರು ಹೆಣ್ಮಕ್ಳು ಮನೆ ಜವಾಬ್ದಾರಿ ಹೊತ್ಕೊಂಡಿಲ್ಲ. ನಮ್ಮ ಮನೆ ಜವಾಬ್ದಾರಿ ನಮ್ಗೆ ಎಷ್ಟಿದೆ ಅಂತ ನಮ್ಗೆ ಗೊತ್ತಿದೆ ಮೇಡಮ್, ನಿಮ್ಗೆ ಗೊತ್ತಿದ್ಯಾ? AC room ನಲ್ಲಿ ಕುತ್ಕೊಂಡು ಕಾಫಿ ಕುಡ್ತಾ ನಕ್ಕಂತ ಮಾತಾಡಿ ಆರ್ಡರ್ ಪಾಸ್ ಮಾಡ್ತೀರ, ನಿಮಗೆ ಯಾರು ಗೊತ್ತಾಗಲ್ಲ ಮೇಡಮ್. ಬನ್ನಿ ಮೇಡಮ್, ನೀವು ಬನ್ನಿ. ನಮ್ಮ ಹಾಗೆ 30,000 ರೂಪಾಯಿಗೆ ಓದಲ್ಲ, 8,000 800 ರೂಪಾಯಿಂದ ಕೆಲಸ ಮಾಡಿದ್ದಾರೆ ಎಷ್ಟೋ ಜನ ಉಪನ್ಯಾಸಕರು ಇದಾರೆ. ಅವ್ರು ಬಂದು ಕೇಳ್ರಿ ಮೇಡಮ್, ಈಗ ಅವ್ರ ಜೀವನ ಹೇಗಾಗಿದೆ ಅಂತ ಕೇಳಿ. ಅಲ್ಪ ಸ್ವಲ್ಪ ಇವತ್ತು ನಮಗೆ ಗೌರವ ಸಿಗ್ತಾ ಇದೆ ಅಂತಂದ್ರೆ ನಾವು ಇಷ್ಟು ದಿನ ಮಾಡಿರ್ತಕ್ಕಂಥ ನಮ್ಮ ಉಪನ್ಯಾಸ ಮೇಡಮ್. ದಾರಿಯಲ್ಲಿ ಹೋಗ್ತಾ ಇದ್ರೆ ಎಲ್ಲರೂ ಕೂಡ ನಿಂತ್ಕೊಂಡು ನಮ್ ನಮಸ್ತೆ ಮಾಡ್ತಾರೆ ಅಂದ್ರೆ ಅದಕ್ಕೆ ನಾವು ಮಾಡಿರ್ತಕ್ಕಂಥ ಪಾಠ ಮೇಡಮ್. ಇವತ್ತು ನೀವೇನ್ ಹೇಳ್ತೀರಲ್ಲ ಕ್ವಾಲಿಟಿ ಕ್ವಾಲಿಟಿ, ಬರೇ AC room ನಲ್ಲಿ ಕುತ್ಕೊಂಡ್ರೆ ಕ್ವಾಲಿಟಿ ಸಿಗಲ್ಲ ಮೇಡಮ್. ಬನ್ನಿ, ಮಕ್ಕಳು ಮುಂದೆ ನಿಂತ್ಕೊಂಡು ನೋಡಿ ನಮ್ಮನ್ನ ಹೆಂಗೆ ಗುರುಸ್ತಾರೆ ಅಂದ್ರೆ ಅದು ಮೇಡಮ್ ಶಿಕ್ಷಣ ಅಂದ್ರೆ. ಇವತ್ತೇನು ರೂಲ್ಸ್ ಅದು ಇದು ಅಂತ ಹೇಳ್ತೀರಲ್ಲ, ನಿಮಗಿದು ಅರ್ಥ ಆಗ್ತಾ ಇಲ್ಲ. ನಮ್ ಜೀವ ಕೊನೆ, ನಮ್ಮ 6,000 ಜನ ಹೆಣ್ಮಕ್ಳ ಮನೆ ಹಾಗೂ ಉಪನ್ಯಾಸಕರ ಮನೆ ಜವಾಬ್ದಾರಿ ಎಲ್ಲ ನಿಮ್ ಮೇಲಿದೆ. ನಾಳೆ ಏನಾದ್ರು ಆದ್ರೆ ಅದಕ್ಕೆ ನೀವೇ ಕಾರಣ, ನೀವೇ ಕಾರಣ, ನೀವೇ.